ಮಹಾರಾಷ್ಟ್ರದಲ್ಲಿ ಬಿಜೆಪಿ ನೇತೃತ್ವದ ಮೈತ್ರಿಯ ಗೆಲುವು ವಿಪಕ್ಷಗಳ ಪಾಲಿನ ಅಂತ್ಯನ? ಹಾಗಾಗದಿರೋಕೆ ಕಾಂಗ್ರೆಸ್ ಏನ್ ಮಾಡಬೇಕು? ಕೇಂದ್ರದಲ್ಲಿನ ಕಾಂಗ್ರೆಸ್ ನಾಯಕರು ಕರ್ನಾಟಕದ ತಮ್ಮದೇ ಘಟಕದಿಂದ ಕಲಿಬೇಕಾಗಿರೋದು ಏನು? ಮಮತಾ ಬ್ಯಾನರ್ಜಿಯ ಚುನಾವಣಾ ರಣತಂತ್ರ ಕಾಂಗ್ರೆಸ್ಗೆ ಅನುಕರಣೀಯ ಮಾದರಿನ? ಬಿಜೆಪಿ ಮತ್ತು ಮಡಿಲ ಮಾಧ್ಯಮಗಳ ಸತತ ಪ್ರಯತ್ನಗಳು ಮತ್ತು ಪ್ರತಿಭಟನೆಗಳ ಹೊರತಾಗಿಯೂ ಅಲ್ಲಿನ ಉಪಚುನಾವಣೆಯಲ್ಲಿ ಎಲ್ಲ 6 ಸ್ಥಾನಗಳನ್ನ ದೀದಿ ಗೆಲ್ಲೋದಿಕ್ಕೆ ಹೇಗೆ ಸಾಧ್ಯ ಆಯಿತು? ಸಂಸತ್ತಿನಲ್ಲಿಯ ಭಾಷಣಗಳು ಮತ್ತು ಸುದ್ದಿಗೋಷ್ಠಿಗಳಿಂದ ಮತಗಳಿಕೆ ಸಾಧ್ಯ ಇಲ್ಲ, ತಳಮಟ್ಟದ ಪ್ರಯತ್ನಗಳಿಂದಾಗಿ ಮಾತ್ರ ಗೆಲುವು ಸಾಧ್ಯ ಅನ್ನೋದಕ್ಕೆ ಜಾರ್ಖಂಡ್ನಲ್ಲಿ ಇಂಡಿಯಾ ಮೈತ್ರಿಯ ಒಂದು ಗೆಲುವೇ ಸಾಕ್ಷಿನ? ಮಹಾರಾಷ್ಟ್ರದಲ್ಲಿ ಇಂಡಿಯಾ ಒಕ್ಕೂಟದ ಸೋಲಿಗೆ ಅದು ತಾನು ಮಾಡಬೇಕಾಗಿದ್ದಂಥ ಕೆಲಸಗಳಿಗಿಂತಲೂ ವಿರೋಧಿಗಳ ಮೇಲೆ ಆಕ್ರಮಣ ಮಾಡೋದಕ್ಕೇನೆ ಹೆಚ್ಚು ಗಮನ ಹರಿಸಿದ ಕಾರಣ ಆಯ್ತಾ? ಕಾಂಗ್ರೆಸ್ನ ಗ್ಯಾರಂಟಿಗಳು ಸುದ್ದಿಗೋಷ್ಠಿಗಳ ಮಟ್ಟಿಗೇನೆ ಉಳಿದು ಜನರಿಗೆ ತಲುಪದೆ ಹೋದ್ವ? ಲೋಕಸಭೆಯ ಚುನಾವಣೆಯ ಪ್ರಚಾರಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಇತ್ತಾ? ಮಹಾರಾಷ್ಟ್ರ ಚುನಾವಣಾ ಫಲಿತಾಂಶ ಎತ್ತಿರುವಂತಹ ಈ ಬಹಳ ಗಂಭೀರವಾದಂತಹ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಕಾಂಗ್ರೆಸ್ ಹಾಗೂ ವಿಪಕ್ಷ ಒಕ್ಕೂಟ ಹೇಗೆ ತನ್ನ ಸ್ಟ್ರಾಟಜಿಯನ್ನ ಬದಲಾಯಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಹಾರಾಷ್ಟ್ರದಲ್ಲಿ NDA ಭರ್ಜರಿ ಗೆಲುವು ಸಾಧಿಸಿರೋದನ್ನ ಮತ್ತೆ ಜಾರ್ಖಂಡ್ ಅನ್ನ ಇಂಡಿಯಾ ಒಕ್ಕೂಟ ತನ್ನ ವಶದಲ್ಲಿ ಉಳಿಸ್ಕೊಂಡಿರೋದನ್ನ ಸದ್ಯಕ್ಕೆ ನಾವು ಒಂದ್ ಕಡೆಗಿಡೋಣ. ಇದೇ ಸಂದರ್ಭದಲ್ಲಿ ದೇಶಾದ್ಯಂತ ನಡೆದಂತಹ 46 ವಿಧಾನಸಭಾ ಉಪಚುನಾವಣೆಗಳ ಫಲಿತಾಂಶಗಳು ಇವತ್ತಿನ ಭಾರತೀಯ ರಾಜಕೀಯದ ಸ್ಥಿತಿಯ ಬಗ್ಗೆ ಬಹಳ ಸ್ಪಷ್ಟವಾದಂತಹ ಚಿತ್ರಣವನ್ನ ಕೊಡುತ್ತೆ ಅನ್ನೋದನ್ನ ವಿಶೇಷವಾಗಿ ನಾವಿಲ್ಲಿ ಗಮನಿಸಬೇಕಾಗಿದೆ. ಇನ್ನು ಮುಖ್ಯವಾಗಿ ರಾಜಕೀಯವಾಗಿ ನಿರ್ಣಾಯಕ ರಾಜ್ಯವಾದಂತಹ ಉತ್ತರ ಪ್ರದೇಶದ ಫಲಿತಾಂಶ. ಯಾಕಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಅಲ್ಲಿ ಸಮಾಜವಾದಿ ಪಕ್ಷದ ಅಬ್ಬರದ ಎದುರಲ್ಲಿ ಆಡಳಿತಾರೂಢ ಬಿಜೆಪಿ ಕಂಗೆಟ್ಟಿತ್ತು. 80 ಸ್ಥಾನಗಳಲ್ಲಿ 33 ಸೀಟ್ಗಳನ್ನ ಗೆಲ್ಲೋದಿಕ್ಕಷ್ಟೇ ಅದಕ್ಕೆ ಸಾಧ್ಯ ಆಗಿತ್ತು. ಈಗ ಅಲ್ಲಿನ 9 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ 7 ಸ್ಥಾನಗಳನ್ನ ಗೆಲ್ಲೋದ್ರೊಂದಿಗೆ ಅಲ್ಲಿ ಮತ್ತೆ ಬಿಜೆಪಿ ತನ್ನನ್ನ ತಾನು ರುಜುವಾತುಪಡಿಸಿಕೊಂಡಿದೆ. ಉತ್ತರ ಪ್ರದೇಶ ಬಿಜೆಪಿ ಒಳಗೆ ಆಂತರಿಕ ಭಿನ್ನಾಭಿಪ್ರಾಯಗಳು ದೊಡ್ಡ ಮಟ್ಟದಲ್ಲಿ ತಲೆದೂರಿದಂತ ಹೊತ್ತಿನಲ್ಲಿ, ಒಳಗೊಳಗೆ ವಿರೋಧ ಎದುರಾಗಿದ್ದಂತ ಹೊತ್ತಿನಲ್ಲಿ ಸಿಎಂ ಆದಿತ್ಯನಾಥ್ ಪಾಲಿಗೆ ಅದು ದೊಡ್ಡ ಗೆಲುವಾಗಿ ಒದಗಿದೆ. ಲೋಕಸಭೆ ಚುನಾವಣೆಯಲ್ಲಿನ ಹೀನಾಯ ಸೋಲಿನ ನಂತರ ಬಿಜೆಪಿಯ ಕೇಂದ್ರ ನಾಯಕತ್ವ, ಮುಖ್ಯವಾಗಿ ಮೋದಿ ಮತ್ತು ಶಾ ಜೋಡಿ ಉತ್ತರ ಪ್ರದೇಶ ನಾಯಕತ್ವದೊಂದಿಗೆ ಹೆಚ್ಚು ಸಹಯೋಗದೊಂದಿಗೆ ಕೆಲಸ ಮಾಡಬೇಕಾಗಿ ಬಂತು. ಅದೇ ಹೊತ್ತಿನಲ್ಲಿ ಆದಿತ್ಯನಾಥ್ ಹಾಗೂ RSS ನಡುವು ಕೂಡ ಉತ್ತಮ ಬಾಂಧವ್ಯ ಮೂಡೋದು ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಕಂಡಿತ್ತು. ಲೋಕಸಭೆ ಚುನಾವಣೆಯಲ್ಲಿ ಪಕ್ಷ ಕುಸಿದ ಪರಿಣಾಮವಾಗಿ ದೇಶದ ಮೇಲೆ ಪಕ್ಷದ ಹಿಡಿತ ಸಡಿಲವಾದಾಗಿತ್ತು. ಯುಪಿಯಲ್ಲಿನ ಹಿನ್ನಡೆಯ ಕಾರಣದಿಂದಾಗಿನೇ ಲೋಕಸಭೆಯಲ್ಲಿ ತನ್ನದೇ ಬಲದ ಮೇಲೆ ನಿಲ್ಲೋದು ಸಾಧ್ಯವಾಗದೆ ಹೋಯಿತು ಅನ್ನೋದು ಅದಕ್ಕೆ ಮನವರಿಕೆ ಆಗಿತ್ತು. ಹಾಗೇನೆ ಉಪಚುನಾವಣೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗಿತ್ತು. ಲೋಕಸಭೆ ಚುನಾವಣೆಯಲ್ಲಿನ ಅಸಾಧಾರಣ ಗೆಲುವಿನ ಗುಂಗಿನಲ್ಲಿದ್ದಂತಹ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಈ ಸಲ ಹೆಚ್ಚು ಶ್ರಮದ ಅಗತ್ಯ ಇಲ್ಲವೇನೋ ಅನ್ನುವಂತೆ ಇದ್ರೋ ಏನೋ ಗೊತ್ತಿಲ್ಲ. ಆದ್ರೆ ಈಗ ಬಿಜೆಪಿಯಲ್ಲಿ ಹೇಗೆ ಗೆದ್ದು ಬಿಡ್ತು ಅನ್ನುವಂಥ ಅಂದಾಜು ಕೂಡ ಅವರಿಗೆ ಸಿಗದೆ ಹೋಗಿರಬಹುದು.
ಅವರಿಗೆ ತಮ್ಮ ತಂದೆ ಮುಲಾಯಂ ಸಿಂಗ್ ಯಾದವ್ ಅವರ ರಾಜಕೀಯ ಚಾಣಾಕ್ಷತೆಯನ್ನು ಸಾಧಿಸೋದು ಇನ್ನೂ ಸಾಧ್ಯ ಆಗಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಬಿಜೆಪಿಯ ಸಾಮರ್ಥ್ಯವನ್ನು ಅಖಿಲೇಶ್ ಕಡೆಗಣಿಸಿದ ಪರಿಣಾಮವಾಗಿ ಮುಸ್ಲಿಂ ಬಾಹುಳ್ಯ ಇರುವಂತಹ ಕುಂದರ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್ಪಿಗೆ ಸೋಲಾಯಿತು. ಅದು ಸಮಾಜವಾದಿ ಪಕ್ಷದ ತೆಕ್ಕೆಯಲ್ಲೇ ಇರಬೇಕಾಗಿದ್ದಂತಹ ಸ್ಥಾನ ಆಗಿತ್ತು. ಹೇಗೂ ಬಿಜೆಪಿಯನ್ನ ಮುಸ್ಲಿಮರು ದೂರ ಇಡ್ತಾರೆ ಮತ್ತು ತಮ್ಮ ಗೆಲುವು ಸುಲಭ ಅಂತ ಅಂದ್ಕೊಂಡು ಕೂತು ಬಿಟ್ರೆ ಏನಾಗಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ತನ್ನ ಸ್ಥಾನವನ್ನ ಈಗ ಸಿಕ್ಕ ಗೆಲುವಿನ ಮೂಲಕ ಭದ್ರಪಡಿಸಿಕೊಂಡಿತ್ತಾದ್ರೂ ಅಂಥದ್ದೇ ಗೆಲುವನ್ನ ಪಶ್ಚಿಮ ಬಂಗಾಳದಲ್ಲಿ ಪಡೆಯೋದಕ್ಕೆ ಅದಕ್ಕೆ ಸಾಧ್ಯ ಆಗಲಿಲ್ಲ. ಪಶ್ಚಿಮ ಬಂಗಾಳದಲ್ಲಿ 6 ಸ್ಥಾನಗಳಿಗೆ ನಡೆದಂತಹ ಉಪಚುನಾವಣೆಯಲ್ಲಿ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಎಲ್ಲಾ ಸ್ಥಾನಗಳನ್ನ ಗೆದ್ದು ಬೀಗಿದೆ ಮತ್ತು ಬಿಜೆಪಿಗೆ ಇದು ಅರಗಿಸಿಕೊಳ್ಳಲಾಗದಂತಹ ಹಿನ್ನಡೆ. ಕೋಲ್ಕತ್ತಾ ಆಸ್ಪತ್ರೆಯಲ್ಲಿನ ಮಹಿಳಾ ವೈದ್ಯ ಮೇಲಿನ ಅತ್ಯಾಚಾರ ಮತ್ತು ಹತ್ಯೆಯ ನಂತರದ ಬಿಜೆಪಿ ನೇತೃತ್ವದ ಪ್ರತಿಭಟನೆ ಮತ್ತೆ ಪ್ರಚಾರ, ಅದರ ಜೊತೆಗೆ ಮಾಧ್ಯಮಗಳು ಕೂಡ ಮಮತಾ ಸರ್ಕಾರದ ವಿರುದ್ಧವಾಗಿಯೇ ಇದ್ದುದು, ಇವೆಲ್ಲದರ ಹೊರತಾಗಿಯೂ ಕೂಡ ಅಲ್ಲಿ ದೀದಿ ಗೆದ್ದಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಪಾಲಿಗೆ ಲೋಕಸಭೆ ಚುನಾವಣೆಯಲ್ಲಿ ವ್ಯಕ್ತವಾಗಿದ್ದಂತಹ ಜನ ಬೆಂಬಲವನ್ನ ಕೊಂಚನೂ ತಗ್ಗಿಸೋದು ಬಿಜೆಪಿಗೆ ಸಾಧ್ಯವಾಗದೆ ಹೋಗಿದೆ. ಅದರಲ್ಲೂ ಟಿಎಂಸಿ ಅಭ್ಯರ್ಥಿಗಳ ಗೆಲುವಿನ ಅಂತರ ದೊಡ್ಡ ಪ್ರಮಾಣದಾಗಿರೋದು ನೀಡಿರುವಂತಹ ಸಂದೇಶ ಬಹಳ ಸ್ಪಷ್ಟವಾಗಿದೆ. ಗೆದ್ದವರಲ್ಲಿ ಇಬ್ಬರು ಗೆಲುವಿನ ಅಂತರ 1,30,000ಕ್ಕೂ ಹೆಚ್ಚು ಮತಗಳದ್ದಾಗಿದೆ. ಟಿಎಂಸಿ ಕಡಿಮೆ ಅಂತರದಿಂದ ಗೆದ್ದಿರೋದು ಅಂತ ಅಂದ್ರೆ ಮದರಿಹತ್ನಲ್ಲಿ ಕಳೆದ 8 ವರ್ಷಗಳಿಂದ ಬಿಜೆಪಿ ತೆಕ್ಕೆಯಲ್ಲಿದ್ದಂತಹ ಈ ಕ್ಷೇತ್ರದಲ್ಲಿ ಟಿಎಂಸಿ 28,168 ಮತಗಳ ಅಂತರದಿಂದ ಗೆದ್ದಿದೆ ಅನ್ನೋದು ಇಲ್ಲಿ ಗಮನಾರ್ಹ. ಮಮತಾ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋದಿಕ್ಕೆ ಕಳೆದ ಒಂದು ದಶಕದಲ್ಲಿ ಬಿಜೆಪಿ ಸಾಕಷ್ಟು ಸಮಯ ಮತ್ತು ಹಣವನ್ನು ಹಾಕಿದೆ. ಜೊತೆಗೆ ಬಂಗಾಳದಲ್ಲಿ ಕೋಮು ವಿಭಜನೆಗೂ ಕೂಡ ಬಿಜೆಪಿ ಸಾಕಷ್ಟು ಶ್ರಮ ವಹಿಸಿದೆ. ದೀದಿ ಸರ್ಕಾರದ ವಿರುದ್ಧ ಮಡಿಲ ಮಾಧ್ಯಮಗಳನ್ನು ಕೂಡ ಬಳಸಿಕೊಂಡು ವ್ಯಾಪಕ ಅಪಪ್ರಚಾರ ಕೂಡ ನಡೆಸಿದೆ. ಹಾಗಿದ್ರೂ ಪಶ್ಚಿಮ ಬಂಗಾಳವನ್ನು ವಶಪಡಿಸಿಕೊಳ್ಳುವಂತಹ ಅದ್ರ ಕನಸು ಕೈಗೂಡಿಲ್ಲ. ಅದು ಅಷ್ಟು ಸುಲಭದಂತೂ ಅಲ್ಲ ಅನ್ನೋದು ಬಿಜೆಪಿಗೆ ಈಗ ಅರ್ಥ ಆಗಿರಬಹುದು. ಈಗ ಉಪಚುನಾವಣೆಯಲ್ಲಂತೂ ಬಂಗಾಳದಲ್ಲಿ ಬಿಜೆಪಿಗೆ ಭಾರಿ ಮುಖಭಂಗ ಆಗಿದೆ. ಇನ್ನು ಕಾಂಗ್ರೆಸ್ ಪಾಲಿಗೆ ಗೆಲುವಿನ ಸಿಹಿ ಸಿಕ್ಕಿರೋದಕ್ಕಿಂತ ಹೆಚ್ಚಾಗಿ ಸೋಲಿನ ಕಹಿನೇ ಹೆಚ್ಚಾಗಿದೆ. ಕೇರಳದ ವಯನಾಡ್ನಿಂದ ಪ್ರಿಯಾಂಕಾ ಗಾಂಧಿ ಅವರು 4 ಲಕ್ಷ ಮತಗಳ ದಾಖಲೆಯ ಅಂತರದಿಂದ ಗೆದ್ದು ಸಂಸತ್ತನ್ನ ಪ್ರವೇಶ ಮಾಡಿದ್ದಾರೆ. ದಕ್ಷಿಣದಲ್ಲಿ ಕಾಂಗ್ರೆಸ್ ಪಾಲಿನ ಮತ್ತೊಂದು ಖುಷಿ ಏನು ಅಂತ ಅಂದ್ರೆ ಕರ್ನಾಟಕದ 3 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಗೆಲುವು ಸಾಧಿಸಿರೋದು. ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಂತಹ ಪ್ರಬಲ ನಾಯಕರ ಮುಂದೆ ಹೇಗೆ ಬಿಜೆಪಿ ಆಟ ನಡೆದಿಲ್ವೋ ಅದೇ ರೀತಿ ಕೇರಳದಲ್ಲೂ ಕೂಡ ಬಿಜೆಪಿ ಹೆಚ್ಚಿನ ಮುನ್ನಡೆ ಸಾಧಿಸೋದಿಕ್ಕೆ ಆಗಿಲ್ಲ. ಕೇರಳದಲ್ಲಿ ಪ್ರಿಯಾಂಕಾ ಬೃಹತ್ ಗೆಲುವಿಗೆ ಕಾರಣ ವಯನಾಡ್ನ ಮುಸ್ಲಿಂ ಮತದಾರರು ಅವರ ಕೈ ಹಿಡಿದು ಬೆಂಬಲಿಸಿದ್ದು. ಆ ಗೆಲುವಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಥವಾ ನಾಯಕತ್ವದ ಮ್ಯಾಜಿಕ್ ಏನೂ ಇಲ್ಲ. ಆದ್ರೆ ಇದೇ ಸಂದರ್ಭದಲ್ಲಿ ರಾಜಸ್ಥಾನದಲ್ಲಿ ಕಾಂಗ್ರೆಸ್ಗೆ ತೀವ್ರ ಮುಖಭಂಗ ಆಗಿದೆ. ಅಲ್ಲಿನ 7 ಕ್ಷೇತ್ರಗಳ ಉಪಚುನಾವಣೆಯಲ್ಲಿ 5ರಲ್ಲಿ ಬಿಜೆಪಿ ಗೆದ್ದಿದೆ, 4 ಕ್ಷೇತ್ರಗಳಲ್ಲಂತೂ ಕಾಂಗ್ರೆಸ್ 3ನೇ ಸ್ಥಾನ ಕುಸಿದಿದೆ. ಛತ್ತೀಸ್ಗಢದ ಏಕೈಕ ವಿಧಾನಸಭಾ ಉಪಚುನಾವಣೆಯಲ್ಲಿಯೂ ಕೂಡ ಕಾಂಗ್ರೆಸ್ ಸೋತಿದೆ. ಮಧ್ಯಪ್ರದೇಶದಲ್ಲಿ ಕೊಂಚ ಉತ್ತಮ ಪೈಪೋಟಿಯನ್ನ ನೀಡಿ ಬಿಜೆಪಿಯ ಸಚಿವರನ್ನ ಸೋಲಿಸಿದೆ. ಅಲ್ಲದೆ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಪ್ರಬಲ ಪೈಪೋಟಿಯನ್ನ ಒಡ್ಡಿ ಗೆಲುವಿನ ಅಂತರ ತಗ್ಗೋದಿಕ್ಕೆ ಕಾರಣ ಆಗಿದೆ. ಮೋದಿ ಮತ್ತೆ ಬಿಜೆಪಿ ಪಾಲಿಗೆ ಪ್ರತಿಷ್ಠಿತ ಮಹಾರಾಷ್ಟ್ರ ಚುನಾವಣೆಯ ಗೆಲುವು ಬಹಳ ದೊಡ್ಡದಾಗಿದೆ.
ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿನ ಪ್ರಚಂಡ ಗೆಲುವಿನ ಜೊತೆಗೇನೆ ಈ 46 ವಿಧಾನಸಭಾ ಉಪಚುನಾವಣೆಯಲ್ಲಿ 26 ಕಡೆ ಬಿಜೆಪಿ ಗೆದ್ದಿದೆ. ಇದರ ಜೊತೆಗೆ ಉತ್ತರ ಪ್ರದೇಶದಲ್ಲಿ ಮತ್ತೆ ನೆಲೆಯನ್ನು ಕಂಡುಕೊಂಡಿದೆ. ಬಿಹಾರ ಮತ್ತೆ ಈಶಾನ್ಯದಲ್ಲಿ ಕ್ಲೀನ್ ಸ್ವೀಪ್ ಮಾಡಿದೆ. ಲೋಕಸಭೆ ಚುನಾವಣೆಯಲ್ಲಿನ ಹಿನ್ನಡೆಯ ಬಳಿಕ ಅದಕ್ಕೆ ಸಿಕ್ಕಂಥ ಈ ಗೆಲುವು ಬಹಳ ಮಹತ್ವದಾಗಿದೆ. ಮೋದಿಯನ್ನ ಹೆಚ್ಚಾಗಿ ಅವಲಂಬಿಸದೇ ಇರುವಲ್ಲಿ ದೊರೆತಂಥ ಈ ಗೆಲುವಿನ ಹಿಂದೆ RSS ತಾಕತ್ತಿನ ಪ್ರದರ್ಶನ ಕೂಡ ಆಗಿದೆ. ಜಾರ್ಖಂಡ್ನಲ್ಲಿನ ಹೇಮಂತ್ ಸೊರೇನ್ ಗೆಲುವು, ಪಶ್ಚಿಮ ಬಂಗಾಳದಲ್ಲಿನ ಮಮತಾ ಬ್ಯಾನರ್ಜಿ ಅವರ ಗೆಲುವು ಮತ್ತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ನಾಯಕರು ತೋರಿಸಿದಂತಹ ಬಲ, ಇವುಗಳ ಮೂಲಕ ಇಲ್ಲಿ ಒಂದು ಸಂಗತಿಯಂತೂ ಖಚಿತವಾಗಿದೆ. ಅದೇನು ಅಂತ ಅಂದ್ರೆ, ಗೆಲುವು ಸಾಧ್ಯ ಆಗೋದು ವಿರೋಧಿಗಳ ವಿರುದ್ಧದ ಸದೃಢ ತಳಮಟ್ಟದ ಹೋರಾಟದಿಂದ ಮಾತ್ರನೇ ಹೊರತು ಸೈದ್ಧಾಂತಿಕ ನಿಲುವು ಅಥವಾ ಸಂಸದೀಯ ಭಾಷಣಗಳಿಂದ ಅಲ್ಲ. ದೆಹಲಿಯಲ್ಲಿ ಕುಳಿತಿರುವಂತಹ ನಾಯಕರುಗಳಿಗೆ ಇದು ಅರ್ಥ ಆಗ್ಬೇಕಾಗಿದೆ. ಇದನ್ನ ಈವರೆಗೆ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನ ಕಾಂಗ್ರೆಸ್ ನಾಯಕರು ಮಾಡ್ಕೊಳ್ಳದೆ ಇರೋದೇ ಆದ್ರೆ ಈಗಿನ ಬಹುದೊಡ್ಡ ಸೋಲಿ ಕಾರಣ. ಲೋಕಸಭೆಯಲ್ಲಿ ಅಬ್ಬರಿಸಿದಂತಹ ಕಾಂಗ್ರೆಸ್ ಅದೇ ಗುಂಗಿನಲ್ಲೇ ಮೈಮರೆಯಿತು. ಅದರ ಪರಿಣಾಮವಾಗಿ ಈ ಬಾರಿ ಅದರ ಸಾಧನೆ ಏನಂದ್ರೆ ಏನೂ ಇರಲಿಲ್ಲ. ಬರೀ ವಿರೋಧ ಮಾಡೋದ್ರಿಂದ ಗೆಲ್ಲೋದಾದ್ರೆ ಪಶ್ಚಿಮ ಬಂಗಾಳದಲ್ಲಿ ದೀದಿ ಎದುರು ಬಿಜೆಪಿ ಗೆಲ್ಬೇಕಾಗಿತ್ತು. ಆದ್ರೆ ರಾಜಕೀಯ ಸಮೀಕರಣನೇ ಬೇರೆ, ಹೊರಗೆ ಕಾಣುವಂತ ಅಬ್ಬರಾನೇ ಬೇರೆ. ಕರ್ನಾಟಕದಲ್ಲಿಯೂ ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೆ ಜೆಡಿಎಸ್ ತೀವ್ರ ಆರೋಪಗಳನ್ನ ಮಾಡಿ ಪಾದಯಾತ್ರೆ, ಪ್ರತಿಭಟನೆಗಳನ್ನು ಕೂಡ ನಡೆಸಿತು. ಆದ್ರೆ ಅದರಿಂದ ಏನಾಯ್ತು? ತನ್ನ ವಿರುದ್ಧದ ಎಲ್ಲ ಆರೋಪಗಳಿಗೆ ಉತ್ತರಿಸ್ತಾ ತನ್ನ ವಿರುದ್ಧ ನಡೀತಾ ಇರೋದು ಅಪಪ್ರಚಾರ ಅನ್ನೋದನ್ನ ಹೇಳ್ತಾ ಕಾಂಗ್ರೆಸ್ ಒಗ್ಗಟ್ಟಾಗಿ ನಿಂತಿತ್ತು. ಯಾವುದೇ ವೈಯಕ್ತಿಕ ರಾಜಕೀಯ ಲಾಭದ ಲೆಕ್ಕಾಚಾರಗಳಿಲ್ಲದೆ ನಾಯಕರೆಲ್ಲ ಪಕ್ಷದ ಗೆಲುವಷ್ಟೇ ಗುರಿ ಅನ್ನುವಂಥ ಒಂದು ತಂತ್ರಗಾರಿಕೆಯನ್ನ ರೂಪಿಸಿದ್ರು. ತಳಮಟ್ಟದಲ್ಲಿ ವಾರಗಟ್ಟಲೆ ಕೆಲಸ ಮಾಡಿದ್ರು. ಅಂತಿಮವಾಗಿ ಬಿಜೆಪಿಯನ್ನ ಮಣಿಸೋದು ಇಲ್ಲಿ ಸಾಧ್ಯ ಆಯಿತು. ಆದ್ರೆ ಇಂಥದ್ದೇ ಮಾದರಿಯನ್ನ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಮಾಡದೆ ಹೋಯ್ತು. ಲಾಡ್ಕಿ ಬೆಹನ್ ಅಂತ ಯೋಜನೆಯನ್ನ ಬಿಜೆಪಿ ಘೋಷಣೆ ಮಾಡಿದಾಗ ಮೊದಲದನ್ನ ವಿರೋಧ ಮಾಡೋದ್ರಲ್ಲಿ ಕಳೆದಂಥ ಕಾಂಗ್ರೆಸ್ ಕಡೆ ಹೊತ್ತಿಗೆ ಅದರ ರಾಜಕೀಯ ಲಾಭವನ್ನ ಮನಗಂಡು ತಾನು ಡಬ್ಬಲ್ ಮಾಡೋದಾಗಿ ಹೇಳ್ತು. ಆದ್ರೆ ನಾಯಕರು ಸುದ್ದಿಗೋಷ್ಠಿಯಲ್ಲಿ ಘೋಷಣೆ ಮಾಡಿದ್ದನ್ನ ಜನರ ಬಳಿ ಕೊಂಡೊಯ್ಯುವಂಥ ವ್ಯವಸ್ಥೆ ಕೂಡ ಬಹಳ ಮುಖ್ಯ ಆಗುತ್ತೆ. ಬರೀ ಹೇಳಿಕೆಗಳಿಂದ, ಘೋಷಣೆಗಳಿಂದ, ಭಾಷಣಗಳಿಂದ ಏನೂ ಆಗೋದಿಲ್ಲ. ತಾವೇನ್ ಮಾಡಿದ್ದೀವಿ, ಏನ್ ಮಾಡಲಿದ್ದೀವಿ ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡದೇ ಇದ್ರೆ ಎಲ್ಲಾನು ವ್ಯರ್ಥ. ಜನರನ್ನ ತಲುಪೋದು ಅತ್ಯಂತ ಅಗತ್ಯ. ಇಲ್ಲಿ ಕಾಂಗ್ರೆಸ್ ಅಲ್ಲಿನೇ ವಿಫಲವಾಯಿತು ಅನ್ನೋದನ್ನ ನಾವು ಬೇರೆ ಹೇಳ್ಬೇಕಾಗಿಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಂಥ ಗುಂಗಿನಿಂದ ಹೊರಬರದ ಅದು ಲೋಕಸಭೆಗಿಂತ ಭಿನ್ನವಾದಂಥ ನಾಡಿ ಮಿಡಿತ ಅಸೆಂಬ್ಲಿ ಚುನಾವಣೆ ಇದ್ದು ಅನ್ನೋದನ್ನ ಕೂಡ ಸರಿಯಾಗಿ ಗ್ರಹಿಸದೆ ಹೋಯ್ತು. ರಾಜ್ಯ ಸರ್ಕಾರದ ವಿರುದ್ಧದ ಆಡಳಿತ ವಿರೋಧಿ ಭಾವನೆಗಳನ್ನ ಬಳಸ್ಕೊಳ್ಳೋದು ಮುಖ್ಯ ಆಗತ್ತೆ. ಹಾಗೆ ಬಳಸ್ಕೊಳ್ಳೋದಕ್ಕೆ ಪಕ್ಷ ತಳಮಟ್ಟದ ಅಭಿಯಾನವನ್ನ ನಡೆಸಬೇಕಾಗತ್ತೆ. ಬರೀ ಅಬ್ಬರದಿಂದ ಏನೂ ಆಗೋದಿಲ್ಲ. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ಹೇಗೆ ಕಾಂಗ್ರೆಸ್ ಆಡಳಿತಾರೂಢ ಬಿಜೆಪಿ ವಿರುದ್ಧ ಅತ್ಯಂತ ಪರಿಣಾಮಕಾರಿ ಅಭಿಯಾನವನ್ನ ನಡೆಸಿತು. ತಳಮಟ್ಟದಲ್ಲಿ ಜನರಿಗೆ ಅರ್ಥ ಆಗೋ ಹಾಗೆ ಕಾಂಗ್ರೆಸ್ನ ಪ್ರಚಾರ ಇತ್ತು. ಅದ್ರ ಜೊತೆಗೇನೆ ಪಕ್ಷದ ರಾಜ್ಯ ನಾಯಕತ್ವ ಕೂಡ ಪರಸ್ಪರ ಭಿನ್ನಾಭಿಪ್ರಾಯವನ್ನ ಬದಿಗಿಟ್ಟು ಒಗ್ಗಟ್ಟಿನಿಂದ ಕೆಲಸ ಮಾಡ್ತು. ಅದರ ಸಂಪೂರ್ಣ ಲಾಭವನ್ನ ಅದು ಪಡೆದುಕೊಂಡು ಗೆದ್ದು ಅಧಿಕಾರಕ್ಕೆ ಬಂತು. ಸಾಧ್ಯವಾದಷ್ಟು ಮಟ್ಟಿಗೆ ಜನರನ್ನ ತಲುಪುವತ್ತ ಕಾಂಗ್ರೆಸ್ ಗಮನ ಹರಿಸಬೇಕಾಗತ್ತೆ. ಕರ್ನಾಟಕದಲ್ಲಿ ಸಾಧ್ಯವಾದ ಹಾಗೆ ಈಗ ಸ್ಥಳೀಯ ನಾಯಕತ್ವದತ್ತ ಗಮನ ಹರಿಸೋದು ಕೂಡ ಅವಶ್ಯ.
ಕರ್ನಾಟಕದಲ್ಲಿನ ಈ ಮಾದರಿಯನ್ನ ಇತರೆ ರಾಜ್ಯಗಳಲ್ಲಿಯೂ ಕೂಡ ಪುನರಾವರ್ತಿಸಬೇಕು. ಹಿಮಾಚಲ್ ಪ್ರದೇಶದಲ್ಲಿ ಕೂಡ ಇದೇ ಅಂಶ ಕಾಂಗ್ರೆಸ್ ಗೆಲುವಿಗೆ ಮರ್ಮ ಆಗಿತ್ತು. ಅಲ್ಲಿ ಇದನ್ನ ಮಾಡಿದಾಗ ಕಾಂಗ್ರೆಸ್ ಗೆದ್ದಿತ್ತು. ಲೋಕಸಭೆಯಲ್ಲಿ ಕೂಡ ಇದೇ ತಂತ್ರಗಾರಿಕೆ ಫಲ ಕೊಡ್ತು. ಕಾಂಗ್ರೆಸ್ ಗೆಲ್ಲಬೇಕಾದ್ರೆ ಸ್ಥಳೀಯ ನಾಯಕತ್ವಕ್ಕೆ ಅಧಿಕಾರ ನೀಡಬೇಕು ಮತ್ತು ಸಾಧ್ಯವಿರುವಂತಹ ಎಲ್ಲಾ ಬೆಂಬಲವನ್ನು ನೀಡೋದಕ್ಕೆ ಕೇಂದ್ರದ ನಾಯಕರು ರೆಡಿ ಇರಬೇಕು. ಲೋಕಸಭೆ ಚುನಾವಣೆಯಲ್ಲಿ ಹೇಳಿದ್ದನ್ನೇ ವಿಧಾನಸಭೆ ಚುನಾವಣೆಗೂ ಹೇಳಿದ್ರೆ ಆಗೋದಿಲ್ಲ. ಅಸೆಂಬ್ಲಿ ಎಲೆಕ್ಷನ್ ನಡೆಯುವಾಗ ಆ ರಾಜ್ಯದ ಆಯಾ ಜಿಲ್ಲೆಯ ವಿಷಯಗಳ ಬಗ್ಗೆ ಹಿರಿಯ ನಾಯಕರು ಮಾತನಾಡಬೇಕು. ಆಗ ಮಾತ್ರ ಅಲ್ಲಿನ ಜನ ಪಕ್ಷದ ಜೊತೆ ಗುರುತಿಸ್ಕೊಳ್ತಾರೆ. ತಳಮಟ್ಟದಲ್ಲಿ ಸಕ್ರಿಯವಾಗಿಲ್ಲ ಅನ್ನೋದ್ರ ಅರ್ಥ ಪಕ್ಷ ಬಲಯುತವಾಗಿಲ್ಲ ಅನ್ನೋದೇ ಆಗಿದೆ. ಹಾಗಾಗಿ ತಳಮಟ್ಟದಲ್ಲಿ ಸಂಘಟನೆಯನ್ನ ಬಲಗೊಳಿಸುವಂತ ಕೆಲಸ ಆಗ್ಬೇಕಾಗಿದೆ. ಈ ವಿಷಯದಲ್ಲಿ ಮಮತಾ ಬ್ಯಾನರ್ಜಿ ಹಾಗೂ ಅವ್ರ ಪಕ್ಷದ ಪ್ರಚಾರ ಹಾಗೂ ಚುನಾವಣಾ ತಂತ್ರವನ್ನ ಕಾಂಗ್ರೆಸ್ ಕಲಿಬೇಕಾಗಿದೆ. ಹಾಗಾಗದೆ ಹೋದ್ರೆ ಮತಗಳನ್ನ ಗೆಲ್ಲುವಲ್ಲಿ ತಾನು ವಿಫಲವಾಗಿರೋದನ್ನ ಕೇಂದ್ರ ನಾಯಕತ್ವ ಒಪ್ಕೊಳ್ಳೇಬೇಕು. ಸ್ಥಳೀಯವಾಗಿ ಬಲಗೊಂಡಷ್ಟು ಗೆಲುವಿನ ಸಾಧ್ಯತೆ ವಿಸ್ತರಿಸುತ್ತೆ ಅನ್ನೋದನ್ನ ನಾಯಕರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಿಜೆಪಿಯೊಂದಿಗೆ ಸೆಣಸಾಡೋದಕ್ಕೆ ಬಯಸಿದ್ರೆ ಕಾಂಗ್ರೆಸ್ ಇದನ್ನ ರೂಢಿ ಮಾಡ್ಕೊಳ್ಳೇಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.